ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರು, ಆಗಮಿಕರ ಮತ್ತು ಉಪದಿವಂತರ ಒಕ್ಕೂಟ, ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಆಗಮಿಕರ ಸಂಘದ ಸಹಯೋಗದಲ್ಲಿ ಫೆಬ್ರವರಿ 7ರಂದು ಬೆಳಗ್ಗೆ 10 ಗಂಟೆಗೆ ಬೆಂಗಳೂರಿನ ಪುರಭವನದಲ್ಲಿ ರಾಜ್ಯಮಟ್ಟದ ಬೃಹತ್ ಸಮಾವೇಶ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಎಂಎಸ್ ವೆಂಕಟಾಚಲಯ್ಯ ಹೇಳಿದರು. ಘಂಟನಾದ ಶೀರ್ಷಿಕೆ ಭಾಗ 2 ಕಾರ್ಯಕ್ರಮವು ನಡೆಯಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಒಕ್ಕೂಟದ ರಾಜ್ಯಾಧ್ಯಕ್ಷ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭಾಗವಹಿಸುವರು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ವೇಳೆ ಸಂಘದ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್, ಮುಖಂಡರಾದ ಶಶಿಮೋಹನ್, ಶಿವಲಿಂಗಪ್ಪ, ಪುಟ್ಟಬಸಪ್ಪ ಉಪಸ್ಥಿತರಿದ್ದರು.
ಒಟ್ಟಿಗೆ ಮುಂದಿನ ತಿಂಗಳು 7ನೇ ತಾರೀಕು ನಾವೊಂದು ಅರ್ಚಕರ ಬೃಹತ್ ಸಮಾವೇಶವನ್ನು ಏರ್ಪಡಿಸಿದ್ದೇವೆ. ಆ ಸಮಾವೇಶದ ಉದ್ದೇಶ ಏನಂದರೆ, ಏನು ನಮ್ಮ ಮುಜರಾಯಿ ದೇವಸ್ಥಾನಗಳು ಕರ್ನಾಟಕದಲ್ಲಿ 35,000 ಚಿಲ್ಲರೆ ದೇವಸ್ಥಾನಗಳಿದೆ. ಅದರಲ್ಲಿ ಎ, ಬಿ, ಸಿಗಳು ದೇವಸ್ಥಾನ ಆಗಿ ವಿಂಗಡಿಸಿದ್ದಾರೆ. ಸಿ ಗ್ರೇಡ್ ದೇವಸ್ಥಾನ ಏನು ವರಮಾನ ಇಲ್ದೇ ಏನು ಹಿಂದೆ ಮುಜರಾಯಿ ದೇವಸ್ಥಾನಗಳಿಗೆ ದತ್ತಿ ಕೊಟ್ಟಿದ್ರೋ ಆ ದತ್ತಿ ಸರ್ಕಾರ ವಿಹಿತಗೊಂಡು ಎಲ್ಲ ಉಳೋನೆ ಒಡೆಯನಲ್ಲಿ ಹೋಯಿತು. ಆ ಹೋದ ಮೇಲೆ ದಿನೇಶ್ ಗುಂಡೂರಾವ್ ಅವರ ತಂದೆ ಗುಂಡೂರಾಯರವರು 1 ರೂಪಾಯಿಂದ ಒಂದು 3,000ದವರೆಗೂ ತಸ್ತಿಕ್ಕಂತ ಆಯಾ ಪ್ರಾಂತ್ಯದ ಬೆಳೆಗಳ ಮೇಲೆ ವಿಂಗಡಣೆ ಮಾಡಿಕೊಡ್ತಾಯಿದ್ರು. ಅದೇನೇನಕ್ಕೂ ಸಾಲ್ತಾ ಇರಲಿಲ್ಲ. ಅದೊಂದು ನಮ್ಮ ಸಂಘ ಹೋರಾಟ ಮಾಡಿ ನಮ್ಮ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ 2006ರಲ್ಲಿ ಒಂದು ಮನವಿ ಸಲ್ಲಿಸ್ತು. ಅವರು ಇದೆಲ್ಲ ಮರ್ಜ್ ಮಾಡಿ ತಿಂಗಳಿಗೆ ಒಂದು 6,000 ರೂಪಾಯಿ ಅಂತೆ 12,000 6,000 ರೂಪಾಯಿ ವರ್ಷಕ್ಕೆ ತಸ್ತಿಕ್ ನಿಗದಿಪಡಿಸಿಕೊಟ್ರು. ಆಮೇಲೆ ಅದು ಸಾಲಲ್ಲ ಅಂತ ಒಂದು ತಿರ್ಗಾ ಬೇಡಿಕೆ ಇಟ್ಟಾಗ ಏನು ಯಡಿಯೂರಪ್ಪನವರು ಒಂದು 3 ಸಾರಿ 24,000 ಮಾಡಿಕೊಟ್ರು. ಅದಾದಮೇಲೆ ಏನು ಇವಾಗ ನಮ್ಮ ಮುಖ್ಯಮಂತ್ರಿ ಇದ್ದಾರೋ ನಮ್ಮ ಸಿದ್ದರಾಮಯ್ಯನವರು 36 ಮತ್ತು 48 ಮಾಡಿರು. ಆ ಈಗಿನ ಪೇಟೆ ಧಾರಣೆಗಳಿಗೆ ಏನೇನೂ ಸಾಲಲ್ಲ, ನಮಗೆ ಹೂಕ್ಕೆ ಸಾಲಿರೆ ಹಣ್ಣಿಗೆ ಸಾಲಲ್ಲ, ಹಣ್ಣಿಗೆ ಸಾಲ ಹೂಕ್ಕೆ ಸಾಲಲ್ಲ. ಅದರಿಂದ ನಾವು ತಿರ್ಗಾ ಬೊಮ್ಮಾಯಿ ಹತ್ರ ಮನವಿ ಮಾಡಿದಾಗ ಒಂದು 60,000 ರೂಪಾಯಿ ವರ್ಷಕ್ಕೆ ಕೊಡ್ತಾಯಿದ್ದಾರೆ. ವರ್ಷಕ್ಕೆ ಕೊಟ್ಟರು ನಾವು ಏನು ಇವತ್ತು ಒಂದು ಮಾರು ಹೂವು ಬಂದು ಒಳ್ಳೆ ಹಬ್ಬದಲ್ಲಿ 300 ರೂಪಾಯಿ ತನಕ ಹೋಗುತ್ತೆ. ನಾವು ಒಂಥರ ಹೂವು ತಗೊಂಡೋಗಿ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿದರೆ ದೇವ್ರ ಎದ್ದು ಕಾಣಲ್ಲ. ಅದರಿಂದ ನಾವು ಖರ್ಚು ನಮ್ಮ ಕೈಯಿಂದನೇ ಖರ್ಚು ಹಾಕಿ ಮಾಡ್ಕೊಂಬಂದಿದ್ದೀವಿ. ಹಿಂದೆ ಏನಿತ್ತು ಅಂದರೆ ಊರುಗಳಲ್ಲಿ ಯಥೇಚ್ಛವಾಗಿ ದವಸ ಧಾನ್ಯ ಬೆಳೆಯೋರು, ನಮಗೂ ಕೈ ತುಂಬ ಕೊಡೋರು, ನಾವು ಪೂಜೆ ಮಾಡಿಕೊಂಡು ಬರ್ತಾಯಿದ್ದೋ. ಈಗ ಎಲ್ಲ ಬೆಳೆಯೋರೇ ಕಮ್ಮಿ ಆಗ್ಯಾವ್ರೆ, ನಮ್ಗೆ ಯಾವುದೇ ದವಸ ಧಾನ್ಯನೂ ಸಹ ಸಿಗ್ತಾ ಇಲ್ಲ. ಮತ್ತು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಈ ಮಾಡ್ಸೋಕ್ಕೂ ಇದಿಲ್ಲ. ಹಾಗಾಗಿ ನಮ್ಮ ಸ್ಥಿತಿ ಏನು, ದೀಪ ಎಲ್ಲರಿಗೂ ಪ್ರಜ್ವಲಿಸಿರೋ ಅದ್ರ ಕೆಳಗಡೆ ಕತ್ಲು ಅನ್ನಂಗೆ ನಾವು ದಿನಾ ದೇವ್ರ ಪಾದದಲ್ಲೇ ಇರ್ತೀವಿ. ಆದರೆ ನಮ್ಮ ಕಷ್ಟ ದೇವರು ಪರಿಹರಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಏನಾದರೂ ನಾವು ಮುಖ್ಯಮಂತ್ರಿ ಹತ್ರ ಬೇಡಿಕೆ ಇಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಎರಡೂ ಸಂಘದವರು, ಗುಂಡೂರಾಯರ ಸಂಘದವರು ಮತ್ತು ನಮ್ಮ ಸಂಘ ಎರಡೂ ಸೇರಿ ಒಟ್ಟಿಗೆ 7ನೇ ತಾರೀಕು ಒಂದು ಬೃಹತ್ ಸಮಾವೇಶ ಏರ್ಪಡಿಸ್ಕೊಂಡಿದ್ದೀವಿ. ಆ ಸಮಾವೇಶದ ಉದ್ದೇಶ ಏನಂದರೆ, ನಮಗೆ ಏನಿವಾಗ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಗೌರವಧನ ಕೊಡ್ತಾ ಇದ್ದಾರಲ್ಲ, ಆ ರೀತಿ ನಾವು ಪೂಜೆ ಮಾಡೋದಕ್ಕೆ ಒಂದು ಗೌರವಧನ ಒಂದು 10,000 ರೂಪಾಯಿ ಕೊಡಬೇಕು ಅಂತ ಕೇಳ್ಕೊತ ಇದ್ದೀವಿ. ತಸ್ತಿಕ್ ಬದಲಾಗಿ ತಸ್ತಿಕ್ ಬಿಟ್ಟು ದೇವ್ರ ಪೂಜೆ ಕೊಡ್ತಾರೆ ಅಷ್ಟೇ, ಇವಾಗ ಏನೇನೂ ಕೊಡಲ್ಲ. ನಾವು ಬೆಳಗ್ಗೆ 6 ಗಂಟೆಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ 9 ಗಂಟೆ ತನಕ ಕನಿಷ್ಠ ಪೂಜೆ ಮಾಡ್ಕೊಂಬಂದ್ರು 9 ಗಂಟೆ ಆಗುತ್ತೆ. ನಾವು ಇನ್ನೆಲ್ಲೋಗಿ ದುಡಿಯೋಣ? ನಮ್ಮ ಮಕ್ಕಳ ವಿದ್ಯಾಭ್ಯಾಸ, ನಮ್ಮ ಆರೋಗ್ಯ, ಈಗಿನ ಆರೋಗ್ಯದಲ್ಲಿ ಶುಗರು, BP ಎಲ್ಲ ಬಂದರು ಔಷಧಿ ತೊಗೊಬೇಕು ಅಂದ್ರೂ ಕಾಸಿಲ್ದಂಗೆ ಪರಿಸ್ಥಿತಿಯಲ್ಲಿ ನಮ್ಗದೇ. ಆಮೇಲೆ ನಾವು ಯಾರಿಗಾದ್ರೂ ಪಕ್ಕದ ಮನೆ ಕೂಲಿ ಹೋಗೋಣ ಅಂದರೂ ಯಾರೂ ಕರೆಯಲ್ಲ ಸ್ವಾಮಿಗಳು ಅಂತ. ನೀವು ಏನು ಮಾಡೋದು ಅಂತಲೇ ಪರಿಸ್ಥಿತಿ ಹದಗೆಟ್ಟಿದೆ. ನಮ್ಮ ಸಿ ಗ್ರೇಡ್ ಟೆಂಪಲ್ ಕನಕ ಭಾರಿ ತೊಂದರೆ ಆಗ್ತಾಯಿದೆ. ಮತ್ತು ಏನು ಎ ಬಿ ಗ್ರೇಡಲ್ಲಿ ಸಾಮಾನ್ಯ ಸಂಗ್ರಹಣೆಯಿಂದ 10% ತೆಗಿತಾರೆ ಆ ದೇವಸ್ಥಾನದ ಆದಾಯದಲ್ಲಿ. ಅದನ್ನು ಸಿ ಗ್ರೇಡ್ ಟೆಂಪಲ್ಲು ಮತ್ತು ಖರ್ಚು ವೆಚ್ಚಕ್ಕೆ ಮುಜರಾಯಿ ಇಲಾಖೆಗೆ ತೆಗಿತಾರೆ. ಅದನ್ನು 20% ಮಾಡಿ ನಮಗೂ ಸ್ವಲ್ಪ ಒಂದು ಗೌರವಧನ ಕೊಡಿ ಅಂತ ನಾವು ಬೇಡಿಕೆ ಇಡೋಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟು ಕರೆದು ನಿಮ್ಮ ಮೂಲಕ ಈ ಜಿಲ್ಲಾದ್ಯಂತ ಎಲ್ಲ ಅರ್ಚಕರು ಹೆಚ್ಚಿಗೆ ಬರೋ ಥರ ಆಗಲಿ, ಮತ್ತು ಸರ್ಕಾರಕ್ಕೂ ಗಮನ ತರಬೇಕು. ತಾವು ತಮಗೂ ಗೊತ್ತಿದೆ ನಾವು ಏನು ಕಷ್ಟಪಡ್ತಾ ಇದ್ದೀವಿ ಅಂತ. ಆದರೆ ಈಗ ನೋಡಿ, ನನಗೂ 60 ವರ್ಷ ಆಯಿತು. 60 ವರ್ಷದಿಂದನೂ ನನಗೆ ಸುಮಾರು 9 ವರ್ಷ ಹುಡುಗನಾಗೆ ನಮ್ಮ ಅಪ್ಪವ್ರ ಜೊತೆ ಪೂಜೆ ಮಾಡ್ತಾ ಬಂದೆ ನಾನು. ಆದರೆ ಒಂದಿನ ನಾವು ಯಾವುದೋ ಒಂದು ಹಬ್ಬದಲ್ಲಿ ನಮ್ಮ ಅತ್ತೆ ಮನೆ, ಮಾವನ ಮನೆ, ಅಜ್ಜಿ ಮನೆ ಅಂತ ಹೋಗೋಕ್ಕಾಗಲ್ಲ. ಅದೇ ರೀತಿ ಕರ್ತವ್ಯ ನೀವು ಮಾಡ್ತಾ ಬಂದಿದ್ದೀವಿ ಶ್ರದ್ಧೆಯಿಂದ. ಈಗಿರುವಾಗನೂ ನಮಗೆ ಏನೋ ಒಂದು ಬೇಡಿಕೆ ಕೊಡಲಿಲ್ಲ ಅಂದರೆ ಹೇಗೆ ಸಾಧ್ಯ ಅಂತ ತಾವೆಲ್ಲರೂ ಎಲ್ಲ ಹರ್ತಿದ್ದೀರ, ಎಲ್ಲ ಹೇಗೆ ಎತ್ತ ಅಂತ ತಮ್ಮ ಮೂಲಕ ಪ್ರಕಟಣೆಗೊಂಡು ಏನೋ ಒಂದು ಗೌರವಧನ ಅಂತ ಒಂದು 10,000 ರೂಪಾಯಿ ಕೊಡಲಿಕ್ಕೆ ನಿಮ್ಮ ಎಲ್ಲ ಮಾಧ್ಯಮ ಮಿತ್ರರು ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತ, 7ನೇ ತಾರೀಕು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಲ್ಲಿಗೂ ಬಂದು ನಮ್ಮನ್ನು ಒಂದು ಪ್ರಕಟಣೆಗೊಳಿಸಿ ಒಂದು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕೇಳ್ತಾ, ನನ್ನ ರಾಜ್ಯಾಧ್ಯಕ್ಷನಾದ MS Venkatachalaiah ತಮ್ಮಲ್ಲಿ ಒಂದು ಅತಿ ನಮ್ರತೆಯಿಂದ ಕೇಳ್ಕೊತ ತಮ್ಮೆಲ್ಲ.